ನೀವು ಅರ್ಥೈಸ್ಕೊಂಡು ಜೀವನ ಮಾಡೋದು ಕಲೀರಿ ಅನ್ನುವಂಥ ಮಾತನ್ನ ಬಸವಣ್ಣನವರು ಹೇಳ್ತಾರೆ. ಹಾಗೇನೆ ಇನ್ನೊಬ್ಬರು ಉಸಾಬರಿ ಮಾಡ್ತಕ್ಕಂಥ ಮಾನವರಿಗೆ ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ಇವು ಫಲ ಕೊಡುವುದಿಲ್ಲ. ಅವನು ಸರ್ವ ಅಪರಾಧಿ, ಮತ್ತು ಅವ ಅಪರಾಧಿ ಅಂತ. ಹಾಗಾಗಿ ಅಂಥವನ ಮುಖವನ್ನ ನೋಡಲಾಗದಂತೆ ನನ್ನ ಇರಿಸು ಅನ್ನುವಂಥ ಮಾತನ್ನ ಹಡಪದ ಅಪ್ಪಣ್ಣನವರು ಬರೀತಾರಂದ್ರ ಈ ಮಾನವ ಶ್ರೇಷ್ಠತೆಯ ಜೀವನದ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕು, ನಮ್ಮನ್ನು ನಾವು ತಿಳ್ಕೋಬೇಕು. ಅದಕ್ಕಾಗಿ ನಿಜಗುಣರು ಹೇಳ್ತಾರ ಮತ್ತೊಂದು ಕಡೆ, ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದನು ಕನಸಂದರಿ ಮಾರ ಮರ್ದನ ಶಂಭುಲಿಂಗವ ಮುನಿಸಿ ಗಂಭೀರ ಸುಖದೊಳಿರೆಂದರು ಭುವ, ಗಂಭೀರ ಸುಖದೊಳಿರೆಂದರು ಭುವ. ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರ ಇದು ಕನಸೆಂದರಿ. ಇದು ವಿಷಮ ಸಂಸಾರ, ಇದು ಕನಸಿದ್ದಂಗ್ರಿ, ಇದು ಯಾವತ್ತೂ ಶಾಶ್ವತ ಅಲ್ಲ. ಇದನ್ನ ಅರ್ಥ ಮಾಡ್ಕೊಂಡು ಯಾರು ನಡೀತಾರೋ ಅವರೇ ಮಹಾನ್ ಜ್ಞಾನಿಗಳಂತಾರ, ಅವರೇ ಮಹಾನ್ ಜ್ಞಾನಿಗಳು. ಗ್ರೀಕ್ ದೇಶದ ತತ್ವಜ್ಞಾನಿ ಪ್ಲೋಟೋ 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 ಸಾಹೇಬರ ಬಳಿ ಒಬ್ಬ ಮನುಷ್ಯ ಬಂದಂತ. ಪ್ಲೋಟೋ ಸರ, ಜೀವನದೊಳಗ ಅತ್ಯಂತ ಕಠಿಣವಾಗಿರುವಂಥ ಕೆಲಸ, ಕಠಿಣವಾಗಿರುವಂಥ ವಿಚಾರ, ಕಠಿಣವಾಗಿರುವಂಥ ವಿಷಯ ಯಾವುದ್ರಿ ನನಗೆ ತಿಳಿಸ್ರಿ ಅಂತ ಗ್ರೀಕ್ ದೇಶದ ತತ್ವಜ್ಞಾನಿ ಪ್ಲೋಟೋ ಅವರ ಬಳಿಗೆ ಒಬ್ಬ ಮನುಷ್ಯ ಹೋಗಿ ಕೇಳಿದ. ಪ್ಲೋಟೋ ಸಾಹೇಬ್ರು ಹೇಳ್ತಾರೆ, ನೋಡಪ್ಪ, ಜೀವನದೊಳಗೆ ಅತ್ಯಂತ ಕಠಿಣ ಕೆಲಸ ಯಾವುದು ಅಂದ್ರೆ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದು. ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋದು, ನಮ್ಮನ್ನು ನಾವು ತಿಳ್ಕೊಳ್ಳೋದೇನದ ಅದು ಬಹಳ ಅತ್ಯಂತ ಕಠಿಣವಾಗಿರುವಂಥ ಕೆಲಸ, ಕಠಿಣವಾಗಿರುವಂಥ ಕೆಲಸ. ನಾವೆಲ್ಲ ಅರ್ಥ ಮಾಡ್ಕೊಂಡಿವಿ, ಅದೆಂತ ಕಠಿಣ ಅಂತ ನೀವು ತಿಳ್ಕೊಬೋದು, ನಾವು ತಿಳ್ಕೊಬೋದು. ನಮ್ಮತನವನ್ನ ಮೊದಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮೊಳಗೊಂದು ದೊಡ್ಡ ಶಕ್ತಿ ಅದ. ಅದನ್ನು ಧ್ಯಾನ, ಪೂಜೆ, ತಪಸ್ಸು, ಆಚರಣೆ, ಪುಣ್ಯ ಪ್ರಭಾವದಿಂದ ನಮ್ಮೊಳಗಿದ್ದದ್ದನ್ನ ನಾವು ಮೊದಲಿಗೆ ಅರ್ಥ ಮಾಡಿಕೊಂಡ ಬಳಿಕ ಇಡೀ ಜಗತ್ತು, ಸಮಾಜ, ಜನ, ಮಾನವ ಕುಲ, ಜನ ಜಾನುವಾರ ಎಲ್ಲವೂ ನಂತರದೊಳಗೆ ಅರ್ಥ ಆಗ್ತದೆ. ನಮ್ಮನ್ನ ನಾವು ಬಿಟ್ಟು, ನಮ್ಮನ್ನ ನಾವು ತಿಳ್ಕೊಳ್ಳಾರ್ದ, ನಮ್ಮೊಳಗೆಲ್ಲ ತಪ್ಪು ತಡೆ ಅಡೆತಡೆಗಳನ್ನ ಇಟ್ಟುಕೊಂಡು ಸಮಾಜವನ್ನ, ಮಾನವನನ್ನ, ಜಗತ್ತನ್ನ ತಿದ್ದಾಕ ಹೋದ್ರ ಕೆಲಸ ಆಗಂಗಿಲ್ಲ ಅಂತ ಹೇಳ್ತಾರೆ, ಕೆಲಸ ಆಗಂಗಿಲ್ಲ ಅಂತ ಹೇಳ್ತಾರೆ. ಕೋಲ್ಕತ್ತಾ ಮಹಾನಗರದೊಳಗ ಆಧ್ಯಾತ್ಮ ವಿದ್ಯಾಶ್ರಮವನ್ನು ಕಟ್ಟಿಕೊಂಡು ಬದುಕನ್ನು ಸಾಗಿಸಿದ್ರು ರಾಮಕೃಷ್ಣ ಪರಮಹಂಸ.
ಅದನ್ನ ಕೊಡ್ತೀನಿ, ನಂಗೂ ಒಂದು ಕೊಡ.
ರಾಮಕೃಷ್ಣ ಪರಮಹಂಸರ ಶ್ರೇಷ್ಠತೆ ತತ್ವ ಇಡೀ ಜಗತ್ತಿಗೆ ನಮಗೆಲ್ಲ ಗೊತ್ತು. ಸ್ವಾಮಿ ವಿವೇಕಾನಂದರನ್ನ ಜಗತ್ತಿಗೆ ಎಡೆ ಮಾಡಿಕೊಟ್ಟಿರುವ ದಿಟ್ಟ ಗುರು ರಾಮಕೃಷ್ಣ ಪರಮಹಂಸ. ಅವ್ರ ಬಳಿಗೆ ಒಬ್ಬ ಬಂದಂತ, ಪರಮಹಂಸರೇ, ಈ ಸಮಾಜದೊಳಗೆ ಈ ಜಗತ್ತಿನೊಳಗೆ ಬಹಳ ದೊಡ್ಡ ಸಾಧನೆ ಮಾಡೀನ್ರಿ ನಾನು ಅಂದವ. ರಾಮಕೃಷ್ಣ ಪರಮಹಂಸರಂದ್ರಂತ, ಅಲ್ಲಪ್ಪ ಅಂತ ದೊಡ್ಡ ಸಾಧನೆ ನೀ ಏನು ಮಾಡಿ ತಮ್ಮ ಅಂತ ಕೇಳಿದ್ರು ಅವರು. ನೋಡ್ರಿ, ನಾನು ಪರಿಶ್ರಮ ಪಟ್ಟು ಸಾಧನೆಯನ್ನ ಮಾಡಿ ಎಂಥ ಸಾಧನೆಯನ್ನ ಸಿದ್ಧಿ ಮಾಡ್ಕೊಂಡಿನಿ ಅಂದ್ರೆ ನಾನು ನೀರಿನ ಮೇಲೆ ನಡೆಯಬಲ್ಲೆ, ನೀರಿನ ಮೇಲೆ ನಡೆಯಬಲ್ಲೆ ಅಂತ ಅದ್ಭುತ ಸಾಧನೆ ಮಾಡೀನ್ರಿ ಅಂತ ವ್ಯಕ್ತಿ ಹೇಳ್ದ. ಮಾತಾಡಬೇಡ್ರಿ ಅಮ್ಮ, ದೊಡ್ಡ ಸಾಧನೆ ಮಾಡೀನ್ರಿ ಅಂದ. ರಾಮಕೃಷ್ಣ ಪರಮಹಂಸರಂದ್ರಂತ, ನೀ ಮಾಡಿದ ಸಾಧನೆ ತಮ್ಮ ಕೇವಲ ಎರಡು ರೂಪಾಯಿ ಕಿಮ್ಮತ್ತಿಂದದ, ಅದೇನು ದೊಡ್ಡ ಸಾಧನೆ ಅಲ್ಲ ಅಂದ್ರು. ಏ ಅದು ಹ್ಯಾಂಗ್ರಿ ಅಂತ ಕೇಳ್ದ ಅವ ಪ್ರಶ್ನೆ ಮಾಡ್ದ. ನೋಡು, ನದಿಯ ದಂಡೆಯ ಮೇಲೆ ನದಿಯ ಈ ದಡೆಯಿಂದ ಆ ದಡಕ್ಕೆ ಸೇರಿಸುವಂತ ಒಬ್ಬ ಅಂಬಿಗ ನಾವುಕ ಅವನ ಬಳಿಗೆ ಹೋಗಿ, ನೋಡಪ್ಪ ನಾವು ಆ ದಂಡೆಗೆ ಸೇರ್ಬೇಕು, ನಮಗೆ ಆಶ್ರಯ ಕೊಡು ಅಂದ್ರ ಆ ಹಡಗು ನಡೆಸುವಂತ ನಾವಿಕ ಮಾಲೀಕ ಅಂಬಿಗ ಆ ಅಂಬಿಗನಿಗೆ ಎರಡು ರೂಪಾಯಿ ಕೊಟ್ರ ನಮ್ಮನ್ನು ಕುಂಡ್ರಿಸ್ಕೊಂಡು ಈ ದಡದಿಂದ ನೀರಿನ ಮೇಲೆ ಆ ದಡಕ್ಕೆ ಸೇರಿಸ್ತಾನ. ನೀ ಮಾಡಿದ ಸಾಧನೆ ಕೇವಲ ಎರಡು ರೂಪಾಯಿ ಕಿಮ್ಮತ್ತಿಂದದ, ಅದೇನು ದೊಡ್ಡ ಸಾಧನೆ ಅಲ್ಲ ಅಂದ್ರ, ಅದೇನು ದೊಡ್ಡ ಸಾಧನೆ ಅಲ್ಲ ಅಂದ್ರು. ಅವಾಗ ಮತ್ತೆ ಪ್ರಶ್ನೆ ಮಾಡ್ದವ, ಹಾಗಾದ್ರೆ ಜೀವನದೊಳಗೆ ಸಾಧಿಸುವಂತ ಸಾಧನೆ ಯಾವ್ದ್ರಿ ಪ್ರಶ್ನೆ ಮಾಡಿದಾಗ ರಾಮಕೃಷ್ಣ ಪರಮಹಂಸರಂತಾರ, ನೋಡು ತಮ್ಮ, ಜೀವನದೊಳಗ ನಿನ್ನನ್ನ ನೀ ಮೊದಲಿಗೆ ಅರ್ಥ ಮಾಡಿಕೊಳ್ಳೋದೇನದ ಅದು ಬಹಳ ದೊಡ್ಡ ಸಾಧನೆ ಅನ್ನುವಂಥದ್ದನ್ನ ರಾಮಕೃಷ್ಣ ಪರಮಹಂಸರ ವ್ಯಕ್ತಿಗೆ ತಿಳಿಸ್ತಾರೆ. ಅಂತೆಯೇ ತನ್ನ ತಾ ತಿಳಿಯದೆ ತನ್ನ ತಾ ನೋಡದೆ ಅನ್ಯರ ವಿಷಯವ ಮಾತನಾಡುವ ಗುನ್ನಿಗಳಿಗೆ ಗುರುಲಿಂಗ ಜಂಗಮ ಪಾದೋದಕ ಪ್ರಸಾದವಿಲ್ಲ ಅನ್ನುವಂಥ ಮಾತನ್ನ ಹಡಪದ ಅಪ್ಪಣ್ಣನವರು ಹೇಳುತ್ತಾರೆ. ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದನು ಕನಸೆಂದರಿ ಮಾರಮರ್ದನ ಶಂಭುಲಿಂಗವನ್ನೊಲಿಸಿ ಗಂಭೀರ ಸುಖದೊಳಗೆಂದೊರಕುವ ಅನ್ನುವಂಥದ್ದನ್ನ ನಿಜಗುಣ ಶಿವಯೋಗಿಗಳು ಹೇಳುತ್ತಾರೆ. ಅಂತೆಯೇ ಕಡಕೋಳ ಮಡಿವಾಳಪ್ಪನವರಂತಾರ, ತನ್ನ ತಾ ತಿಳಿದ ಮೇಲೆ ಇನ್ನೇನ್ ಇನ್ನೇನ್ ಇನ್ನೇನು, ತಾನೇ ಪೃಥ್ವಿ ಅಪ್ಪು ತೇಜ ವಾಯು ಆಕಾಶ ಬ್ರಹ್ಮಾಂಡ ಆತ್ಮ ಆದ ಮೇಲೆ ಇನ್ನೇನ್ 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 ಅನ್ನುವಂಥದ್ದನ್ನು ಹೇಳುತ್ತಾರೆ. ಗವಾಯಿಗಳ ಗಾಯನದ ಗೀತೆಯ ನಂತರ ಸಿದ್ಧರ ಪುರಾಣ ಅಂದ್ರೆ ಈ ಜಗತ್ತಿಗೆ ನಾನಾರು ನೀನಾರು ತನ್ನನ್ನ ತಾನು ಅರ್ಥೈಸುವುದಕ್ಕಾಗಿಯೇ ಸಿದ್ಧಾರೂಢರ ಬಾಲ್ಯದ ಲೀಲೆ ಇಂದಿನ ಕಥಾಭಾಗ. ಇಂದಿನ
ಈ ನಮ್ಮ ನರ ಜನ್ಮ ನೀ ಕೊಟ್ಟ ವರವು, ಸರ್ವಾಂಗ ಚೇತನ ನೀ ಕೊಟ್ಟ ವರವು. ಈ ತನವು, ಈ ಮನವು, ಈ ಭಕ್ತಿ, ಈ ಮುಕ್ತಿ ಎಲ್ಲಾದು ನಿನದಲ್ಲವೇ ಓ ಸ್ವಾಮಿ, ಎಲ್ಲಾದು
ನಾಳೆ ನಿಮ್ಮ ಅಡಿಗೆ ಐತಿ ಹೆಸ್ರು ಪ್ರಸಾದ. ನಾಳೆ ನಿಮ್ಮ ಅಡಿಗೆ ಐತಿ. ಮುಂಜಾನೆ ನಾಷ್ಟಕ್ಕೆ ಅಲ್ಲಿಗೆ ಕರ್ಕೊಂಬ ಅಂದೆ, ನೀ ಇಲ್ಲಿಗೆ ಬಾ.
ನಾಷ್ಟಾ ಇಲ್ಲೇ ತರಕ್ ಬರ್ತಾ?
ಹಾಂ.
ನಾಷ್ಟಾ ಇಲ್ಲೇ ತರಕ್ ಬರ್ತಾ?
ನಿನದಲ್ಲವೇ.
ಟೈಮ್ ಕಲ್ ಬರೋಲ್ದಕ್ಕ.
ಹ್ಞೂ.
ಹೌದಾ?
ಹ್ಞೂ.
ಹ್ಞೂ, ನಾಷ್ಟಾ ಇಲ್ಲೇ ತರಕ್ ಬರ್ತಾ. ಎಷ್ಟೊತ್ತಿಗೆ ತೊಗೊಂಬರ್ಬೇಕು?
ನೀನಿತ್ತ
ಹಾಂ.
ಎಷ್ಟೊತ್ತಿಗೆ ಬರ್ತಿ ಮನೆಗೆ?
ವರವಲ್ಲವೇ ಓ ಸ್ವಾಮಿ, ಈ ಹೂ ಹಣ್ಣುಗಳು, ಈ ನಮ್ಮ ಕಣ್ಣುಗಳು.
ಒಂಬತ್ತುವರೆ ಒಂಬತ್ತು ಐವತ್ತು. ಆಮೇಲೆ ರಾತ್ರಿ ಊಟ ಅಲ್ಲಿಗೆ ಬಾ ಅಂದ್ರೆ ಅಲ್ಲಿಗೆ ಬರ್ತೇನೆ. ಇಲ್ಲ, ಪಾರ್ಸಲ್ ಕೊಟ್ಟು ಕಳಿಸ್ತೀನಿ, ನಾ ಹೋಗ್ತೀನಿ ಮನೆಗೆ. ಆಯ್ತಾ ರೀ? ಮತ್ತೆ ಅಲ್ಲೇ ನಿಮ್ಮ ಇವ್ರು ಇದ್ರ, ಒಬ್ರು ಹೇಳಿದ್ದೆ, ಅಲ್ಲಿ ನಮ್ಮ ಅಣ್ಣಾರು ಇರ್ತಾರೆ, ಅವ್ರಿಗೆ.
ನೀನಿತ್ತ ವರವಲ್ಲವೇ ಓ ಸ್ವಾಮಿ, ಈ ಹೂ ಹಣ್ಣುಗಳು, ಈ ನಮ್ಮ ಕಣ್ಣುಗಳು. ಈ ಭೂಮಿ, ಈ ಬಾನು, ಈ ದೇಹ, ಈ ಬಾನು ಎಲ್ಲಾನು ನಿನದಲ್ಲವೇ ಓ ಸ್ವಾಮಿ, ನೀನಿತ್ತ ವರವಲ್ಲವೇ ಓ ಸ್ವಾಮಿ, ಈ ಹೂ ಹಣ್ಣುಗಳು, ಈ ನಮ್ಮ ಕಣ್ಣುಗಳು. ಪಂಪಾ ನದಿಯ ನೀರು ಅಲೆಯೆಲ್ಲ ನಿನ್ನದು, ಪಂಪಾ ನದಿಯ ನೀರು ಅಲೆಯೆಲ್ಲ ನಿನ್ನದು, ತಂಪಾಗಿ ಸುರಿಯುವ ಮಳೆಯೆಲ್ಲ ನಿನ್ನದು. ಈ ಗಾಳಿ, ಈ ನೀರು, ಆ ಮೋಡ, ಆ ಮುಗಿಲು ಎಲ್ಲಾದು ನಿನದಲ್ಲವೇ ಓ ಸ್ವಾಮಿ, ನೀನಿತ್ತ ವರವಲ್ಲವೇ ಓ ಸ್ವಾಮಿ, ಈ ಹೂ ಹಣ್ಣುಗಳು, ಈ ನಮ್ಮ ಕಣ್ಣುಗಳು. ಗಿಳಿಯ ಕೋಗಿಲೆಗಳು ಸ್ವರವೆಲ್ಲ ನಿನ್ನದು, ಪಂಚವಾದ್ಯ ಮೇಳ ಲಯವೆಲ್ಲ ನಿನ್ನದು.
ಗಿಳಿಯ ಕೋಗಿಲೆಗಳು ಸ್ವರವೆಲ್ಲ ನಿನ್ನದು, ಪಂಚವಾದ್ಯ ಮೇಳ ಲಯವೆಲ್ಲ ನಿನ್ನದು. ಈ ರಾಗ ಈ ತಾಳ ಈ ಹಾಡು ಈ ಇಂಪು, ಈ ರಾಗ ಈ ತಾಳ ಈ ಹಾಡು ಈ ಇಂಪು ಎಲ್ಲಾರು ನಿನ್ನದಲ್ಲವೇ ಓ ಸ್ವಾಮಿ, ನೀನಿತ್ತ ವರವಲ್ಲವೇ ಓ ಸ್ವಾಮಿ, ಈ ಹೂ ಹಣ್ಣುಗಳು ಈ ನಮ್ಮ ಕಣ್ಣುಗಳು. ಮಿನುಗುವ ಚುಕ್ಕೆಯು ಹೊಳಪೆಲ್ಲ ನಿನ್ನದು, ಮಿನುಗುವ ಚುಕ್ಕೆಯು ಹೊಳಪೆಲ್ಲ ನಿನ್ನದು, ಕಾಮನ ಬಿಲ್ಲಿನ ಹೊಳಪೆಲ್ಲ ನಿನ್ನದು, ಮಿನುಗುವ ಚುಕ್ಕೆಯು ಹೊಳಪೆಲ್ಲ ನಿನ್ನದು, ಕಾಮನ ಬಿಲ್ಲಿನ ಹೊಳಪೆಲ್ಲ ನಿನ್ನದು. ಆ ಸೂರ್ಯ ಆ ಚಂದ್ರ ಈ ರಾತ್ರಿ ಈ ಹಗಲು, ಆ ಸೂರ್ಯ ಆ ಚಂದ್ರ ಈ ರಾತ್ರಿ ಈ ಹಗಲು ಎಲ್ಲಾರು ನಿನ್ನದಲ್ಲವೇ ಓ ಸ್ವಾಮಿ, ನೀನಿತ್ತ ವರವಲ್ಲವೇ ಓ ಸ್ವಾಮಿ, ಈ ಹೂವು ಹಣ್ಣುಗಳು ಈ ನಮ್ಮ ಕಣ್ಣುಗಳು. ಈ ನಮ್ಮ ನರ ಜನ್ಮ ನೀ ಕೊಟ್ಟ ವರವು, ಸರ್ವಾಂಗ ಚೇತನ ನೀ ಕೊಟ್ಟ ವರವು. ಈ ನಮ್ಮ ನರ ಜನ್ಮ ನೀ ಕೊಟ್ಟ ವರವು, ಸರ್ವಾಂಗ ಚೇತನ ನೀ ಕೊಟ್ಟ ವರವು. ಈ ತನುವು ಈ ಮನವು ಈ ಭಕ್ತಿ ಈ ಮುಕ್ತಿ ಎಲ್ಲಾರು ನಿನ್ನದಲ್ಲವೇ ಓ ಸ್ವಾಮಿ, ನೀನಿತ್ತ ವರವಲ್ಲವೇ ಓ ಸ್ವಾಮಿ, ಈ ಹೂ ಹಣ್ಣುಗಳು. ಈ ಭೂಮಿ ಈ ಬಾನು ಈ ದೇಹ ಈ ಪ್ರಾಣ ಎಲ್ಲಾರು ನಿನ್ನದಲ್ಲವೇ ಓ ಸ್ವಾಮಿ, ನೀನಿತ್ತ ವರವಲ್ಲವೇ ಓ ಸ್ವಾಮಿ, ಇಗೋ ಹಣ್ಣುಗಳು ಈ ನಮ್ಮ ಕಣ್ಣುಗಳು, ಈ ನಮ್ಮ ಕಣ್ಣುಗಳು.